ನಮ್ಮ ದೇವರಿಬ್ಬರಿಗೆ ಹುಡುಗರಿಗೆ ಬೆಳ ತಗೊಂಡು ಇದು ಹತ್ತಂಗಿಲ್ಲ.
ಅಣ್ಣ ನಿನಗೆ ಹತ್ಲಿಕ್ಕಿಲ್ಲ, ನಮ್ಮ ಹುಡುಗರಿಗೆ ದಿನ ಎಂತೆಂಥ ಫಿಗರ್ ನೋಡಿದ್ರೆ ಏನೂ ಅನಿಸಿಲ್ಲ. ಎನ್ನ ಅವೇ ಡ್ಯಾನ್ಸ್ ಮುಗ್ದೈತಿ, ನೀ ಏನು ಹಿಂಗೆ ಕುಣಿದ ಹಳಮಳ.
ಹಲೋ. ಹಾ, ಈಗ ದೋಸ್ತ ಆಕಿ ಕಾಣ ಕಲಿಸ್ಬೇಕಲ್ಲ?
ಅಣ್ಣ ಬೇಡ, ಆಕೆ ಕಲ್ಸಕ್ ಹೋಗಿ ಇವತ್ತು ವೈರಲ್ ಆಗಿಲ್ಲ.
ಇಲ್ಲ, ಒಂದ್ ಒಂದ್ ಸಾರಿ ಕಲಿಸ್ಬಿಡು ಸಾಕು ಪಾಪ.
ಬೇಡ ಬೇಡ,
ಹಾ, ಇಲ್ಲ ಇರ್ಲಿ ಪಾಪ, ಮಹಾರಾಷ್ಟ್ರದಿಂದ ಬಂದದ ಹುಡುಗಿ, ಸಾಂಗ್ಲಿ ಮಿರಾಜಿಂದ ಬಂದಾಳು, ಹಂಗೆ ಮಾಡಬೇಡ.
ನೀ ಕೈ ಬಿಡ.
ಇತ ಬಾಣಿ, ಇತ ಬಾ ಬಾ. ಏ ತಡಿ ತಡಿ, ಒಂದ್ ನಿಮಿಷ ತಡಿ, ಯಾಕೆ ಮಾಡ್ತಡಿ? ಈಗ ನೋಡ್ರಿ ಸರ, ಮಹಾರಾಷ್ಟ್ರದಿಂದ ಬಂದಾಳಕಿ ಪೂರ್ಣಮ್ಮ, ಪಾಪ ಆಕಿ ಕನ್ನಡ ಬರಲ್ಲ, ಈ ಕನ್ನಡ ಕಲಿಸ್ತಾನ ನಮ್ಮ ಮೈಲಾರಿ.
ನಾವಲ್ಲೇ ಅಲ್ಲಪ್ಪ.
ಓಕೆ. ಹಾ ಹಾ.
ವೈರಲ್ ಅದು.
ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಹಾ,
ಏ ಜೋರ್ ನೈ ಹೇ.
ಹಲೋ ಹಲೋ,
ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಎಲ್ರೂ ಆರಾಮಿದ್ದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವ್ರು.
ಇಲ್ಲ ಕೇಳಬೇಕಲ್ಲ.
ಎಲ್ಲ ನನ್ನ ಪ್ರೀತಿಯ
ಎಲ್ಲ ನನ್ನ ಪ್ರೀತಿಯ ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ
ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ ಮುದ್ದಿನ ಸೊಸೆ ಮಾಡುವ ನಮಸ್ಕಾರಗಳು
ಮುದ್ದಿನ ಶಶಿ
ಮಾಡುವ ನಮಸ್ಕಾರಗಳು.
ಮಾಡುವ ನಮಸ್ಕಾರಗಳು.
ಆತಲ್ಲ ಮುಗಿತು, ಇನ್ನೇನೈತಿ? ಖುಷಿಯನಪ್ಪ ಹುಲಿಗಳ? ಹಾ ಹಾ, ಜೋರ್ ನೈ ಹೇ, ಅವ್ರು ಜೋರ್ ಮಾಡಕತ್ರ ನಾವೆಲ್ಲಿ ಯಾರು ಇರೋದಿಲ್ಲ ಹೇ, ಹೇಳಾರ್ದ ಹೋಗೋದಾಕೈತಿ ಹಿಂದೆ ಹೇಳೋದು ಮಾತ.
ಜೋರ್ ನೈ ಹೈ, ಜೋರ್ ನೈ ಹೈ.
ಓಕೆ, thank you, ಧನ್ಯವಾದ. ಅವಿ ಕುಂದ್ರು, ನೀವು ಕೋಚ್ ಅಲ್ಲಿ ನಿಮ್ಮ ಅಕ್ಕದ ನೋಡಿ, ಇಬ್ರು ಅದಾರ ನೋಡಲ್ಲಿ, ಸೇಮ್ ಮೂರು ಮಂದಿ ತೊಳೆದಿಟ್ಟು ಮುತ್ತಾಗ್ಯಾವ ನೋಡ.
Thank you.
ಹಾ, ಎದ್ರಾಗಾರ ಪರಕದ್ರಿ.
ಹೊಡೆದು ಮಾಡ ಬೇಡ ಹಣ್ಣು ಆಗತನ ಹುಡುಗ ಅಲ್ಲ ಲಾ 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 ಲಾ. ಹೌದಾ?
ಯಾರು ಚಪ್ಪಾಳೆ ಹೊಡೆದಿರಿ ಆ ರಾವುತರಾಯ್ ಮಲ್ಲಯ್ಯಜ್ಜ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೌದು,
ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಮಲ್ಲಯ್ಯ ಲಗುನ ನಿಮ್ಮನ್ನ
ಸುಮ್ ಕೂತೀರಿ. ಓಯ್,
ಏನ್ ಮಾಡ್ಬೇಕು?
ಹಂಗಂದ್ರ
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಏವ ನಮ್ಮ ಹೆಣ್ಮಕ್ಳು ಹೊಡೆದು ಬಿಡ್ರಿ ಫಸ್ಟ್. ಆ ಗಂಡು ಹುಡ್ರಿ ಏನಾರ ಮಾಡ್ಲಿ.
ಅಲ್ಲಿ ನಮ್ಮ ಚಿಗಾವ್ ಹೆಂಗ್ ಹೊಡಿತಾಳ ನೋಡಲ್ಲಿ.
ನಮ್ಮ
ಗಂಡ್ಮಕ್ಳು ಗಂಡ್ಮಕ್ಳು ಯಾರ್ ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಏ ಅಣ್ಣ, ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ. ಆ ಲವರ್ ಇದ್ದೆ ನಮಗ್ ಸುಖ ಆಗಿಲ್ಲಪ್ಪ, ಸತ್ತ ಬಿಡ್ಲಿ ಅವು.
ಯಾಕ?
ನಮ್ಮಿಂದ ಉದ್ಧಾರ ಆಗಿರ್ತೀವಿ, ನಮ್ಮಿಂದ ಒಂದ್ ತುತ್ತು ಅನ್ನ ತಿಂತೀರಿ, ಮತ್ ನಮಗ ಅಂತೀರಿ, ನಾ ಹೇಳಾತೀನಿ.
ಯಾವ ಮಗ ಹೇಳ್ದವ, ನಮ್ಮಪ್ಪ ನಮ್ಮವ್ವ ದುಡ್ದು ಹಾಕದಿಲ್ಲ ಹೊಟ್ಟೆ ತುಂಬ ಊಟ ಮಾಡ್ತೀವಿ ನಾವು.
ಓಯ್
ಅಕ್ಕ ಹೇಳಕ್ಕ.
ತಡಿ, ಇಪ್ಪತ್ತು ವರ್ಷದಕ್ಕಿಂತ ಮುಂಚಾಗ ನಿಮ್ಮ ಕೈ ಆಡಿಸಿದ್ಲು ಕೂದ್ಲ ಬಂದಾವು ನೋಡಲ್ಲಿ.
ಅಣ್ಣ ನಿನ್ ಕ್ಯಾಪ್ ತೆಗಿ, ನೀ ತೆಗಿನಿ.
ಮದ್ವೆ ಆದ್ಮೇಲೆ ನಾವು ಕೈ ಆಡಿಸಿ ನೋಡಲ್ಲಿ, ಮದ್ವೆ ಆದ್ಮೇಲೆ ನಾವು ಕೈ ಆಡಿಸಿದ್ಮೇಲೆ ಟಾಟಾ.
ಹಾ ಅಣ್ಣ, ಅದ ಕಾರ್ಡಲ್ಲಿ ಯಾವ್ದೋ ಒಂದು ಸೊಪ್ಪು ಸಿಗುತ್ತ.
ಆ ನಮ್ ಪಲ್ಲವಕ್ಕೆ ಗೊತ್ತೈತಿ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗುಳೇ. ಹಾ ಹಾ ಹಾ.
ಮತ್ತ್ಯಾಕದಿರಿ ಇಲ್ಲೇ ಕಾಡ್ನ್ಯಾಗ ಹೋಗ್ರಿ.
ಅವಿ ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ, ಎಲ್ಲಿ ಬಿಟ್ರು ಹುಲಿ ಹುಲಿನ.
ಆ ನೀನ
ತಪ್ಪು ತಪ್ಪು, ಇದು ಮಾತ್ರ ತಪ್ಪು.
ತಪ್ಪು.
ಹೊರಗ್ ಬೇಕಾದ್ರೆ ಹುಲಿ ಆಗಿರ್ಬೇಕು, ಮನಿ ಒಳಗ್ ಏನಾಗಿರ್ತೀರಿ ನಮಗ್ ಗೊತ್ತೈತಿ.
ಯಾವ
ಎಲ್ಲಿ ಎಲ್ಲಿ
ಇಲ್ಲಿ ಇಲ್ಲಿ ಆಗಿರ್ತಾರ.
ಹೇಳ್ದವ ಮೊದಲಿ? ಏ ನಾ ಒಂದ್ ಮಾತು ಕೇಳ್ತೀನಿ.
ನೋಡಲ್ಲಿ ಆ ಅಣ್ಣ ಕರೆಕ್ಟ್ ಮನ್ಯಾಗ ಇಲ್ಲಿ.
ಏ ಅವಿ ಎಲ್ಲಿ ಕೇಳ, ನಿಮ್ಮ ಮನೆಗೆ ನಾವು ಬಂದೀವೋ ನಮ್ಮ ಮನೆಗೆ ನೀವು ಬಂದಿರಿ?
ಆ
ನಾವ್ ಬಂದಿರ್ತೀವಿ, ಬರುವಾಗ ನಾವೇನ್ ಖಾಲಿ ಖಾಲಿ ಬಂದಿರಂಗಿಲ್ಲ.
ಆ ಆ ವರದಕ್ಷಿಣ ಆ ಬಾಂಡೆ
ಬಾಂಡ್ಯ ಸುಮ್ಮನ ತಂದಿರಲ್ಲ?
ಹೌದು.
ಹಾ, ಹೊಳ್ಳಿ ಹೊತ್ಕೊಂಡವ್ರಿ ಅವನು.
ಸಾಮಾನ ಕಾಟ. ಹಾಯ್ ಆವಿ
ಏ ಇಲ್ಲ, ಹಂಗೆ ಹಂಗ
ನಾವು ನಾಳೆಗೆ ಹೊಸ ತರ್ತೀವಿ.
ಅಪ್ಪ ಹೇಳಪ್ಪ, ಅಲ್ಲೇ ಕುಂತಿ ಹೇಳಕ್ ಬರಂಗಿಲ್ಲ ನಿನಗ.
ನಿಮ್ಮ ಅಪ್ಪಂದ ಇವತ್ತು ಹಾಳಿಸೈತಿ.
ಅಪ್ಪ ನೋಡ ಹಂಗೆಲ್ಲ ಮಾತಾಡ್ತಾನ, ಹೇಳ ಹೇಳ ಒಂಚೂರು.
ಅರವತ್ತು ಹನ್ನೆರಡು ಆಗಿದೆ ಅವ ನಂದು.
ಅಲ್ಲ, ಯಾವ್ದಾರ ಸೆಟ್ ಇದ್ರೆ ಒಂದ್ ಏಟು ಬಡಿ ಅದಕ್ಕ.
ಕಲಾಸ ಮಾಡಿರ್ತೀರಿ ನನ್ನ ವೇದಿಕೆ ಮೇಲೆ.
ಹಾ, ಈ ಗದ್ದಲ ಸಿಕ್ಕ ಅಲ್ಲಿ ಹ್ಯಾಸಿಂಗ ಬರುತ್ತಲೇನ ನಿಮ್ಮ ಅಪ್ಪಂದ.
ಇರ್ಲಿ.
ಓಕೆ, thank you, ಧನ್ಯವಾದಗಳು. ಈಗ ಮತ್ತೊಂದು ಗೀತೆ, ತದನಂತರದಲ್ಲಿ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವಂಗ ಬೆನ್ನ ಹತ್ತಿ.
ಈಗ ಆಣೆ ಮಾಡಿ ಆಣೆ ಮಾಡಿ ಹೇಳತ್ತಿನ ಮೈಲಾರಿ, ನಿಮ್ಮ ಹುಡುಗರ ಮನಸ್ಸು ಸರಿ ಇಲ್ಲ.
ಪರ್ಸಿಲ್ಲ, ಬರೇ ಫೋನ್ ಪೇ. ಏ ಬರೇ ಫೋನ್ ಪೇ. ಹೌದು, ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದ್ರತೀದಿ ಹಿಪ್ಪರ್ಗಿ ರೋಡಿನ್ಯಾಗ. ಅವ ನೋಡ ಲೆಟ್ರ್ ಹೊಚ್ಚಿಗೆ ಅದ ನಾವ ಬ್ಯಾಂಕ್ ಅವಲೇನಿ.
ಅಲ್ಲ, ಒಬ್ಬಕಿ ಜ್ಯೋತಿ ಇರು ನಿಯತ್ಯಾಗ.
ಏ ತಡಿ, ನಿನ್ನ ಫೋನ್ ಯಾವ್ದ?
ಇಲ್ಲ ಅಂದ್ರೆ ಸಿಂದಗಿ ರೋಡ್ ಮೇಲೆ ನಿಂದಿರ್ತಾರ. ಆ IPhone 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 ದೋ ಎರಡು.
ನಿನ್ನ ಫೋನ್ ಯಾವ್ದ? sim ಎಸದವ್? ನೀನ ಎರಡೆರಡು ಮೇಂಟೈನ್ ಮಾಡ್ತೀನಿ, ನಾ ನಾಲ್ಕು ನಾಲ್ಕು ಮಾಡೋದು ತಪ್ಪ ದೋಸ್ತ.
ನೆನಪಿಟ್ಕೋ, ಇದೊಂದು ನೆನಪಿಟ್ಕೊಂಡು ಬಾಳೆ ಮಾಡ. ಪ್ರಕೃತಿ ಹೆಣ್ಣು, ಈ ಭೂಮಿ ತಾಯಿ ಹೆಣ್ಣು.
ಅಬಾ ಅಬಾ.
ಆ ಈ ಪ್ರಪಂಚ ಕಳವೆ ಕಳೆ ಬರ್ಬೇಕಾದ್ರ ಪ್ರಕೃತಿ ಸೌಂದರ್ಯ ಮಿಂಚಬೇಕು.
ಹಾ ಅಣ್ಣ, ಒಂದಿಟ್ಟು ಯಾಕೋ ಕಮ್ಮಿ ಮಾಡಿ ಹೇಳ್ತೀನಿ.
ಆ
ಈ ಭೂಮಿ ತಾಯಿ ಒಂದೆಣ್ಣು, ಈ ಹಸಿರು ಪ್ರಕೃತಿನ ಒಂದು ಹೆಣ್ಣು.
ಎಸ್ ಎಸ್ ಯಾ ಎಲ್ಲ ಜಗತ್ತು ಸೃಷ್ಟಿ ನಿಯಮ.
ಹೆಣ್ಣ ಹೆಚ್ಚ, ಹೆಣ್ಣಿಂದನ ಆಟ. ಏ ಅವಿ, ಈ ಭೂಮಿ ತಾಯಿ ಮ್ಯಾಗ ಹಚ್ಚ ಹಸಿರು ಹಿಂಗ ಗಿಡ ಹಸಿರಾಗಿರ್ಬೇಕಂದ್ರ ಮ್ಯಾಗಿದ್ದ ನಮ್ಮ ಅಪ್ಪ ಮಳಿರ ಎನ್ನವ ಭೂಮಿಗಿಳದ ಬರ್ಬೇಕ್.
ಆ ಓಯ್
ಅಂದಾಗ ನಿಮ್ಮ ಅವನ್ ಆಟ ನಡೀತೈತಿ ಇಲ್ಲಿ.
ನೋಡಿಲ್ಲ, ಪರಮೇಶ್ವರ ತೊಡಿ ಮ್ಯಾಗ ಒಂದು ಜಡಿ ಮ್ಯಾಗ ಒಂದು ಗಂಗಾನ್ ಕುಂದರ್ಸ್ಕೊಂಡ ನೆನಪಿರ್ಲಿ.
ಅಂದ್ರ ಶಿವಪ್ಪನ ತಲೆ ಮ್ಯಾಗು ಗಂಗಾದಳ ಅಂತ ಹೇಳತ್ತೀನಿ.
ಗಂಗಾ ಗಂಗಾ
ಆ ಶಿವಪ್ಪನ ತಲೆ ಮ್ಯಾಗ ಗಂಗಾದಳ, ಗಂಗನ ತಲೆ ಮ್ಯಾಗ ಚಂದಪ್ಪ ಮಾಮ ಅದಾನ ಅನ್ನೋದು ನೆನಪಿರ್ಲಿ ನನಗೆ.
ಅವಿ ಲಕ್ಷ್ಮಿ. ಈಗ ತಡಿ, ಈಗ ಪ್ರೋಗ್ರಾಮ್ ಮುಗಿತೈತಿ.
ಲಕ್ಷ್ಮೀನಾಯ್ಕಿ ಪ್ರೋಗ್ರಾಮ್ ಮುಗ್ದೇನ್ ಫೋನ್ ಪೇ ಮಾಡ್ತಾರ ಅವ್ರು.
ಇಲ್ಲ, ಅಮೌಂಟ್ ಕೊಡ್ತಾರ. ಅದಕ್ಕೆ ಏನು ಹೇಳ್ತಾರ?
ಲಕ್ಷ್ಮಿ ಅಂತಾರ.
ಹಾ, ಆ ಲಕ್ಷ್ಮಿ ಇದ್ರನ ಜಗತ್ತು.
ಹೌದಿಲ್ಲಣ್ಣ?
ಹಾ,
ಲಕ್ಷ್ಮಿ ಇದ್ರನ ಜಗತ್ತು, ಲಕ್ಷ್ಮಿ ಇದ್ರನ ಕಾರ್ಯಕ್ರಮ ಹಾಕವು.
ಎಸ್.
ಯವ್ವ, ನಿಮ್ಮ ಲಕ್ಷ್ಮವ್ ನಾಟ ಈ ಭೂಮಿ ಮೇಲೆ ನಡಿಬೇಕಂದ್ರ ಆ ನೋಟನ್ಯಾಗ ನಮ್ಮಪ್ಪ ಗಾಂಧಿ ತಾತ ಇರಬೇಕು.
ಮಮ್ಮಿ
ಅಂದಾಗ ನಿಮ್ಮ ಅವ್ ನಾಟ ನಡೀತೈತಿ.
Mummy ವಾ
Mummy, I can't believe this.
ಅಲ್ಲಕ್ಕ, ಒಂಬತ್ತು ತಿಂಗಳು ಹೊಟ್ಟೆ ಇಟ್ಕೊಂಡು ನಾವು ಆಡ್ಸಿ ನೊಂದು ಎಲ್ಲ ಕಷ್ಟಪಟ್ಟು ನಾವು ನಿಮಗೆ ಬೆಳೆಸ್ತೀವಲ್ಲ,
ತಡಿ ತಡಿ. ಹಾ ಹಾ
ಆ ವಾವ್, ಸೂಪರ್.
ಅದಕ್ಕ ಮಾತಾಡ್ತೀರಿ ನೀವು.
ಹಡದ ತಾಯಿ ಒಂದು ಹೆಣ್ಣು, ನಮಗ್ ಜನ್ಮ ಕೊಟ್ಟಾಕಿ ಒಂದು ಹೆಣ್ಣು, ಒಂಬತ್ತು ತಿಂಗಳಿಗೆ ಹತ್ತು ಹೊತ್ತು ಸಾಕದಾಕಿ ಒಂದ್ ಹೆಣ್ಣು.
ಹಾ ಹೌದು ಹೌದು ಹೌದು.
ಎಸ್.
ನಿಜವಾಗಿರಿ ಅಣ್ಣ, ಇದು ಒಪ್ಪುವಂತ ಮಾತು, ನಾವು ಪ್ರಜ್ಞಾವಂತರು ತಿಳ್ಕೊಳ್ಳುವಂತ ಮಾತು.
ಹಾ ಹಾ
ಆದ್ರೂ ಅಂಜಿಕಿಲ್ಲ.
ಹಾ
ನಾ ಗಣಮಕ್ಳ ಪರವಾಗಿ ಮಾತಾಡಕತ್ತೀನಂದ್ರ ನಾ ಹೆಚ್ಚನ್ನು ತೋರ್ಸಬೇಕ್ಯವ. ಈಗ ನನ್ನ ಹಡದಾಕ ಒಂದು ಹೆಣ್ಣು ಅಂದ್ರ
ಹಾ ಹೇಳ. ಹಾ
ಹಾ
ನಮ್ಮಪ್ಪ ಇಲ್ಲ ಅಂದ್ರೆ ನಾ ಎಲ್ಲಿ ಬರ್ತಿದ್ದೆ?
ಹೌದಲ್ಲ, ವಿ ವಿಚಾರ ಮಾಡ್ಬೇಕಾದದ್ದು. ನಾವ್ ಹೆಂಗ್ ಹುಟ್ಟಿದ್ವಿ ಅವಿ ಪಾಪ್ ಪಾಪ್ ಅವಿ
ಹೌದಿಲ್ಲ ಅಣ್ಣ? ಅದಕ್ಕ ಹೇಳ್ತಿರ್ತೀನ, ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಮತ್ತೆ
ನಮ್ಮವ್ವ ಬಗಲ ಕುಂದ್ರಿಸ್ಕೊಂಡು ಮುಂದಿನ ಜಗತ್ತು ತೋರಿಸ್ತಾಳ
ಆ ಶಾಂತಿ ಜಾತ್ರೆ
ನಿಮ್ಮವ್ ಬಗಲ ಕುಂದರ್ಸ್ಕೊಂಡು ಮುಂದಿನ ಓಣಿ ತೋರಿಸಿದ್ರ ನಮ್ಮ ಅಪ್ಪ ಹೆಗಲ ಮ್ಯಾಗ ಕುಂದರ್ಸ್ಕೊಂಡು ಇಡೀ ಜಗತ್ತ ತೋರಿಸ್ತಾನ.
ಅವಿ ಹೋಗ್ಬಿಡ ನಡಿ.
ಅಕ್ಕ.
ಅವನಿಗೆ ಒಂದೇ ಒಬ್ಬನೇ ಎಷ್ಟು ದಿನ ಬಾಳೆ ಮಾಡ್ತಾನೆ ನೋಡೋಣ ನಡಿ.
ಏ ಇಪ್ಪತ್ತೊಂದು ವರ್ಷ ಬ್ಯಾಚುಲರ್ ಜೀವನ ಮಾಡಿವಿ, ಇನ್ ಇಪ್ಪತ್ತು ವರ್ಷ ಮಾಡಿದ್ರೆ ಜೀವನ ನಮಗದ್ ಹೊಕ್ಕೈತಿ.
ಅಯ್ಯೋ
ಬೇಕಾದಾಗ ಮಾವ,
ಅಲ್ಲ, ನಾವಿಲ್ದೆ ಗತಿ ಇರಂಗಿಲ್ಲ.
ಅವಿ
ಎಟ್ ಮಾತಾಡ್ತಾರಕ್ಕ?
ಆ ನಾವು ಮಾಡಿ ಹಾಕ್ಲಿಕ್ಕರ ಈಗ ಉಪಾಸ ಬೀಳ್ತೀರಿ.
ಏ ನಾ ದುಡ್ಡು ತಂದು ಹಾಕ್ಲಿಕ್ ನೀ ಏನ್ ಮಾಡಿ ಹಾಕ್ತಿದ್ದೆ?
ಓಯ್, ನಾವೇನೇ ನಾವೇ ಇರ್ಲಿಲ್ಲ ಅಂದ್ರೆ ನೀವೇನ್ ಮಾಡ್ತೀರಿ? ಆ
ನಾ ಇಲ್ಲಂದ್ರೆ ನೀ ಏನ್ ಮಾಡ್ತಿದ್ದಿ?
ನಾವಿದೀವಿ ಅಂತ ನೀವು ಟಾಪ್ ಟಿಪ್ ಆಗಿ ಹರಿದೆಲ್ಲ ಪ್ಯಾಂಟ್ ಹಾಕೊಂಡ್ ಬರ್ತೀರಿ ಗೊತ್ತದ?
ಸಮಾಧಾನವಿ.
ಹಾ
ಹಾ
ಕಾರ್ಯಕ್ರಮಕ್ಕೆ ಎಂಟು ಗಂಟೆಗೆ ಬಂದು ಹತ್ತರ ತನ ಇಬ್ರು ಮೇಕಪ್ ಮಾಡಿರಿ. ನಮ್ಮ ಹುಡ್ರು ನೋಡಲ್ಲಿ ಉಟ್ಟ ಅರ್ಬಿ ಮ್ಯಾಗ ತೊಟ್ಟ ಅರ್ಬಿ ಮ್ಯಾಗ ನೀರ್ ಹಾಸಕ್ ಹೋದಾರ, ಹೊಲಕ್ ಹೋದಾರ, ಎಲ್ರು ಇಲ್ಲೇ ಅದಾರ.
ಏ ಇಲ್ಲಪ್ಪ.
ಜೈ ಜವಾನ್.
ಓಯ್ ಓಯ್
ಕಲಾಸ್,
ಅಲ್ಲಿ ನೋಡ, ಅವನ್ ಬ್ರ್ಯಾಂಡರ್ ಬ್ರ್ಯಾಂಡರ್ ಯಾವ್ದು?
Original choice.
ಹಗ್ಗ ಅವ ಸರಸ್ ಅವ್ರನ್ನ ಸರಸ್ ಹಗ್ಗ.
ಹಂಗ ಅನ್ನಕತ್ತಿಲ್ಲವ, ಸರ್ಸ್ ಅನ್ನಕತ್ತಿಲ್ಲ.
ಹಾ ಕಳ
ಇತ್ತ ಕಳಸವ್ರ ಇಬ್ರು, ಇತ್ತ ಕಳಸವ್ರ ಇಬ್ರು ನನ್ನ.
ಅಕ್ಕ, ಒಂದು ಕ್ಯಾಟ್ ವಾಕ್ ಮಾಡಕ್ಕ ಪಿದಾ ಪಿದಾ ಆಗಿರ್ಬೇಕು, ಹುಚ್ಚಿಡ್ದಿರ್ಬೇಕು ಹುಡುಗರಿಗೆ.
ವಾ ಹಾ ತಾಡ್ ಬಾ ಅವಿ.
ಸರಿ ಸರಿ, ಯಾವ ಸಣ್ಣ ಸಣ್ಣ ನೋಡ್ರಿ ಕಣ್ಣು ಮುಚ್ಕೋರೆ, ಕಣ್ಣು ಗಪ್ಪಾದ್ರ.
ಯಾಕ?
ಆ ಬರ್ಲೇ.
ಹಾ ಎಲ್ಲಾರ ಕ್ಯಾಮ್ರಾ ರೆಡಿ ಆನ್ ಐತಿಲ್ಲ?
ಹಾ ಬರ್ಲಿ. ಹಾ ಅಣ್ಣ, ಒಂದು ಒಂದು ಏ ತಡಿ ಅಣ್ಣ, ನಿಮ್ಮ ಕ್ಯಾಮ್ರಾದಾಗ ಈ ಫಿಗರ್ ಹಿಡ್ಸುತ್ತ ಅಲ್ಲ ಕೇಳಿನ ಹೇಳ.
ಹಾ ಕ್ಯಾಮ್ರಾ ಅವಿ ಮಾಮ.
ಹಾ ಸ್ಟಾರ್ಟ್. ಮಾಮ ಅಣಬಾಡವಿ, ಮಾಮ ಅಂದ್ ಎರಡು ಎಕರೆ ಎಲ್ಲ ಡಮ್ ಅಂದತಿ ಈಗ.
ಏ ಇಲ್ಲಕ್ಕ, ನಾ ಅದೀನಿ ನಾ ಅದೀನಿ, ಅಂಜಬೇಡ ಹೋಗ್ನಿ.
ಹಾ ಅವಿ ಮೊನ್ನೆ ಮಾಡಿದ್ನಲ್ಲ fashion show cat walk Yeah
ಹಾ fashion show cat walk.
ಭಾಳ ಹಿಂದಕ್ಕೆ ಹೋಗ್ಬೇಡ, ಕಮಿಟ್ರ ಕಾಕರ್ ಬಂದಾರ.
Yes.
ಹಾ ಹೋಗಕ್ಕ.
ವಾವ್,
ವಾ ಸೂಪರ್, ಚಪ್ಪಾಳೆ ಚಪ್ಪಾಳೆ ಕೊಡ್ರಿ.
ಏ ಆ ದೇವ್ರ ಇಬ್ಬರಿಗೆ ಕೆರೆಗೆ ಎಮ್ಮೆ ಹೊಳ್ಳಾಡ್ಬೇಕಾಕೈತಿ.
ನೋಡು ಅಕ್ಕ,
ಅವಿ ನಡಿ ಮನೆಗೆ ಹೋಗೋಣ ಬಾ, ರೊಟ್ಟಿ ಮಾಡಾಕ್ತೀನಿ ನೋಡು.
ಹೋಗಲ್ಲ, ರೊಟ್ಟಿ ಅರಿಬೇಕು, ಯಾಕ್ರಸ್ತಿನ ಜೀವನ ಮಾಡ್ತೀವಿ ನಾವು.
ನಮ್ಮ ಅಕ್ಕ ಯಾಪಲ್ ತಿಂತಾಳೆ, ಯಾಪ ಗೋಡಂಬಿ ದ್ರಾಕ್ಷಿ.
ಹಾ ಯಾ ಮಮ್ಮಿ ನಮ್ಮವ್ವ
ನಾನು ಈಗ ನಿಮ್ಮವನ ಮಮ್ಮಿ ಯಾವ ದೇವ್ರಿಗೆ ಒಪ್ಪತ್ತಿದ್ದಾಳದೆ ತಾಯಿದನ?
ರಾವುತ್ರಾಯ ರಾವುತ್ರಾಯಾಗ
ನಿಮ್ಮವ್ವ ಅನಸುತ್ತ ನನಗ, ನೀ ಇಟ್ಟು ದಪ್ಪಾಗ ಗುಂಡು ಗುಂಡಗ ಗುಲಾಬ್ ಜಾಂಬು ಕಂಡ ಕಾಣ್ಬೇಕಂದ್ರ ಹಾಲತ್ತ ಕುಡ್ಸಿಲ್ಲ ನಿಮ್ಮವ್ ನಿನಗ.
ಇರ್ಬೇಕಾದ್ರೆ ಮೂರು ಹೊತ್ತು ಹಾಲು ಕುಡ್ಸ್ಯಾಳ. ಮತ್ತೆ
ನೀ ದಪ್ಪ ಅಲ್ಲಿ ಅಂತ ಹಾಲಲ್ಲಿ ಹೇಲಾಗಿ ಕುಡ್ಸ್ಯಾಳ ನಿನಗ.
ಅಕ್ಕ ಬ್ಯಾಡ, ಕುಡಿಬೇಡ.
ಅವಿ ಯಾಲಕ್ಕಿ
ನಿನಗ ಲತ ನಿನಗ ಲತಾಗ ಕುಡಿಯ ಕುಡ್ಸ್ಯಾರ.
ಅದು ಯಾಲಕ್ಕಿ ಯಾಲಕ್ಕಿ
ನಾನು ಹೇಲಕ್ಕಿನ ಅಂದೆ. ಏ ಸ್ವಲ್ಪ ಗ್ರಾಮರ್ ಮಿಸ್ಟೇಕ್ ಹಾಕವು, ಏನು ಎಲ್ಲರೂ ಶಾನ್ಯಾರನ?
ಹಾ
ಹಾಗೆ ಹಾಲು ಕುಡೀರಿ. ಕುಡ್ದು ಕುಡ್ದು ಹೆಂಗಾಗಿರ್ ನೋಡಲ್ಲಿ ಹಾರಾಡ್ತಿದ್ದಲ್ಲಿ.
ನೀ ಹಾಲು ಕುಡ್ದಿಲ್ಲ?
ಹಾ
ಆ ಕಂಬ ಅಳಿಗಾಡ್ಸ, ಲೈಟಿಂಗ್ ಕಂಬ ಬ್ಯಾಡ ಬಾ, ಹೊಳ್ಳಿ ಬರೋದಲ್ ನೀ.
ಯಾ ಏ ಆಗುದಿಲ್ಲ ಅಕ್ಕ.
ಹಾ ನೀನು ಅಲ್ಲದ ನೋಡಿ ನಿಮ್ಮ ಹುಡುಗ ಇಬ್ರು ಕೂಡಿ ಅಳ್ಳಾಡ್ಸ್ರಿ ನೋಡೋಣ.
ನಮ್ಮ ದೋಸ್ತ ನಾವು ಕುಡಿದ್ರೆ ದಿನ ಹತ್ತತ್ತು ಕಂಬ ಅಳಿಗಾಡಿಸ್ತೀವಿ ನಾವು.
ಅಯ್ಯೋ ಅಯ್ಯೋ ನೀ ನೀನು
ಹೆಂಗ ಗೊತ್ತನ?
ಹೆಂಗ ಹೆಂಗ
ಯಪ್ಪ ನೀನು ಪಾಳೆ ಬಂದಿಲ್ಲ ಕುಂದ್ರು.
ಆಕ ಆ ಇಲ್ಲ ಕಾಕ, ನನಗ್ ನೀಗ್ಲಿಕ್ ನೀ ಬರೀ ಅತ್ತ.
ಹಾ ಹಾ
ನಾನು ನಮ್ಮ ಕಾಕ ಕೂಡ ದಿನ ಹತ್ತತ್ತು ಲೈಟಿಂಗ್ ಕಂಬ ಅಳಿಗಾಡಿಸ್ತೀವಿ ಹಿಂಗ.
ಹೆಂಗ
ಹೆಂಗ
ನಿಮ್ಮ ಅವನ ಮೂರ್ ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಗೆ ನೀನು ಸೀದಾ
ಓಕೆ, thank you, ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ
ಓಕೆ.
ಪಿ ಕೆ ಡಬಸಾವಳಿಗೆ ಅವರು ಏಳ್ನೂರ ಒಂದ್ ರೂಪಾಯಿ ನಮ್ಮ ಪಲ್ವಿ ಅವ್ರಿಗೆ ಕೊಟ್ರ. ಏ ಬಾಯ್ಲ ಏವಿ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ಪಲ್ವಿ ಅವರ ಕಲೆ ಮೆಚ್ಚಿ ಏಳ್ನೂರ ಒಂದ್ ರೂಪಾಯಿ ಕಲಾಕಾಣಿಕೆ ಕೊಟ್ರ. ಇದು ಏಳ್ನೂರು ರೂಪಾಯಿ ಅಲ್ಲ, ಎರಡ್ ಸಾವಿರ ರೂಪಾಯಿ ಅಂತ ತಿಳ್ಕೊಂಡು ನಮ್ಮ ಪಲ್ವಿ ಅವರು ಸ್ವೀಕರಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇದು ನಿಮ್ಮ ಪ್ರೀತಿಯ ನ್ಯೂ ಸೂರ್ಯ ಸಂಗಮ ಮೆಲೋಡಿಸ್ ಕಲಾ ತಂಡ ತವಿ. ಮತ್ತೊಮ್ಮೆ ಮಗದೊಮ್ಮೆ
ನಾವು ಅಲ್ಲಿ ಹೋಗು.
ಏ ಅವಿ ಮತ್ ಮಾತಾಡಿ ಕೊಡ್ಬೇಕಲ್ಲ ಪಾಪ ಇವ್ರು. ಇದು ನಿಮ್ಮ ಪ್ರೀತಿಯ ನ್ಯೂ ಸೂರ್ಯ ಸಂಗಮ ಮೆಲೋಡಿಸ್. ಎಲ್ಲರೂ ಶಾಂತವಾಗಿರ್ರಿ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ತೋ
ಇಸ್ಕೋ ಅಕ್ಕ ಇಸ್ಕೋ.
ಈ ಊರಿಗೆ ಹಣೆ ಬರಿ ಬರ್ಮಾಡ್ಕೊಂಡ್ರಿ, ನಿಮಗೆ ಎಲ್ರಿಗೂ ನಾ ಶರ ಚಿರೋರಣಿ ಆಗಿರ್ತೀನಿ.
ಓಕೆ ಯಾರು?
ಮರ್ದ ಹೋತು.
ಆ
ಡಬಸೋಳ್ಗೆ ಪಿ ಕೆ ಡಬಸೋಳ್ಗೆ P K P ಹಾ
T P K T K ಗಬ್ಸೊಳಗಿ ಮಾವಾರ ಏಳ್ನೂರ ಒಂದು ರೂಪಾಯಿ ನನ್ನ ಕಲೆ ಮೆಚ್ಚಿ.
ನಿನ್ನ ಕಲೆ ನೋಡಿ ಕೊಟ್ಟಿಲ್ಲ ತವ, ಸೈಜ್ ನೋಡಿ ಕೊಟ್ಟ ನಾವು.
ಹಾ ಏಯ್ ಬಾಯ್ ಮಾಡುವಂಗಿಲ್ಲ. ಓಯ್ ಓ
ಏ.
ಯವ್ವ ಹುಡುಗರು ಎಟ್ಟು ಬೆರಿಕಿದಾವ. Okay thank.